ನಾನು ಯಾರನ್ನೂ ಮಾತಾಡಲ್ಲ ಪಾಪ ಅವ್ರ ಇತಿಹಾಸ ಇರುವಂತವರು ತುಂಬಾ ದೊಡ್ಡವರು ವಯಸ್ಸನ್ನು ದೊಡ್ಡವರು ಮತ್ತೆ ರಾಜಕೀಯವಾಗಿ ನಮ್ಮದನ್ನ ಬೆಳೆಸಿದವರು ಎಂಬತ್ತಾರು ಗ್ರಾಮ ಪಂಚಾಯತಿಯಿಂದ ಇವತ್ತೆರಡು ಸಾರಿ ಎಮ್ ಎಲ್ ಎ ಆಗಿದ್ದಾರೆ ಎಲ್ಲ ಕಾರ್ಯಕರ್ತರಾದರೂ ಅವರು ದೊಡ್ಡವರು ತುಂಬಾ ದೊಡ್ಡವರು ತುಂಬಾ ವಯಸ್ಸು ವಯಸ್ಸನ್ನ ಅಂತ ದೊಡ್ಡವ್ರ ಬಗ್ಗೆ ನಾನೇನು ಅರ್ಥದಿಂದ ಮಾತಾಡಿದರೆ ಅದನ್ನ ಸಮಯ ಕೇಳ್ತೀನಿ ಯಾಕಂದ್ರೆ ತುಂಬ ದೊಡ್ಡ ಮನಸ್ಸನ್ನು ಅವರು ಅಂಥ ದೊಡ್ಡ ಮನುಷ್ಯನ ಆರ್ಥಿಕವಾಗಿ ನನ್ನೆಲ್ಲ ಇಷ್ಟನ ಬೆಳೆಸೋದಲ್ಲ ಎಲ್ಲೋ ಒಂದು ಕಡೆ ನೋವಾಗಿರ್ಬೋದು ಆಗಿರ್ಬೋದು ಅವರಿಗೆ ಪಾಪ ಆ ಥರ ಏನಿದ್ರೆ ನಾನು ಪಾಪ ಸಮಯ ಕೇಳಲೇಬೇಕಲ್ಲ ಅಂಥ ಸೀನಿಯರ್ಗಳು ವಯಸ್ಸಲ್ಲಿ ದೊಡ್ಡವರು ನನ್ನ ಮಕ್ಕಳಿಗಿಂತ ದೊಡ್ಡವರು ನನಗಿಂತ ದೊಡ್ಡವರು ಆಮೇಲೆ ನನ್ನ ಕಟ್ಟ ಎಮ್ ಎಲ್ ಎ ಮಾಡಿದವರು ನಾನು ತನಕ ಮನೇಲಿದ್ದೆ ನಾನು ಪಾಪ ಈ ಬಂದು ಕಟ್ಕೊಂಡು ನಾನು ಎಮ್ ಎಲ್ ಎ ಮಾಡಿದ ಅಂಥವ್ರ ಬಗ್ಗೆ ನಾನು ಮಾತಾಡಿದ್ರೆ ತಪ್ಪಲ್ವಾ ಆ ತಲೆಯನ್ನು ಅಪ್ಪ ತಪ್ಪ ಬಾಯ್ ತಪ್ಪಾಗಿ ಮಾತಾಡಿದ್ರೆ ಏನಪ್ಪ ತಪ್ಪೇನಪ್ಪ ನಮಗೂ ನಮ್ಮ ಮನೆ ಇತಿಹಾಸ ಇಲ್ಲಿದೆ ಯಾರ್ಯಾರು ಗೌರವ ಕೊಡ್ಬೇಕು ಅಂತ ಇರೋದು ಪಕ್ಷದವರು ಕೂಡ ಒಂದು ಕೆಟ್ಟ ಭಾಷೆ ಮಾತಾಡೋಣ ಯಾವತ್ತೂ ಮಾತಾಡೋದು ನಾನು ನೋಡಿದೆ ನಿಮ್ಮ ಲೈವ್ ವಿಡಿಯೋನ ನಾನು ನೋಡಿದ್ರೆ ಭಯ ಬಂದ್ಬಿಡ್ತದೆ ಹಿಂಗೆ ಮಾತಾಡ್ತಾರೆ ಒಂದು ಭಯ ಬಿದ್ದೆ ನಾನು ಭಯ ಬಿದ್ದೆ ಎಮ್ ಎಲ್ ಎ ಆಗ್ತೀನಿ ಸಾರಿ ಕರ್ಕೊಂಬಂದು ಎಮ್ ಎಲ್ ಎ ಮಾಡಿದ್ದು ನಾವೇ ಅವತ್ತು ಭಯ ಬಿದ್ದು ಕರ್ಕೊಂಬಂದು ಎಮ್ ಎಲ್ ಎ ಮಾಡಿದ್ರು ಧೈರ್ಯ ಮಾಡಿ ಎಮ್ ಎಲ್ ಎ ಮಾಡಿದ್ದು ಕರ್ಕೊಂಬಂದು ಹೊಸಕೋಟಿಂದ ಕರ್ಕೊಂಡು ಆಮೇಲೆ ಮಾಲೂರ್ ತಾಲೂಕಲ್ಲಿ ಇದ್ದೀವಪ್ಪ ಗಣಸರು ಚಲಾ ಜನ ಹೇಳ್ಬಿಟ್ಟು ಧೈರ್ಯ ಮಾಡಿ ಹೊಸಕೋಟಿಂದ ಕರ್ಕೊಂಬಂದು ಎಮ್ ಎಲ್ ಎ ಮಾಡಿದ್ದು ತಪ್ಪು ಮಾಡಿದ್ವಿ ಅಂತೇಳಿ ಏನಪ್ಪ ಮಾಲೂರು ತಾಲೂಕಿನ ಒಂದು ಗೌರವನ ಕಾಪಾಡಂಥದು ಧೈರ್ಯ ಒಂದು ಸಾರಿ ತಪ್ಪು ತಪ್ಪಾಡಿ ನಿಮ್ಮ ಸಾರಿ ಮಾಲೂ ತಾಲೂಕು ತುಂಬಾ ಜನ ಸಂಜೇಗೌಡರೊಬ್ಬರೆಲ್ಲ ಆ ಅರತೆ ಇರೋಂಥವರು ಎಲ್ಲ ಪಾರ್ಟಿಗಳಲ್ಲೂ ನನ್ನಂತವರು ಇದ್ದಾರೆ ಮಾಲೂ ತಾಲೂಕನಂತ ಅರತೆ ಇರೋರವ್ರಿಗೆ ನಡೆಯುತ್ತೆ ಕಳಿಸಿದ್ವಿ ಮೊದಲೇ ಬಾರಿಯೂ ಕೂಡ ಅವರು ಎರಡನೇ ಅವಧಿಯಲ್ಲೂ ಕೂಡ ಅಷ್ಟೇ ಭಯ ಅನ್ನೋ ಪ್ರಶ್ನೆ ಇಲ್ಲ ಗೌರವಕ್ಕೆ ನಾವು ಭಯ ಬಿಡ್ತೀವಿ ಇಂಥವ್ರಿಗೆಲ್ಲ ಭಯ ಬೀಳುವಂಥ ಪ್ರಮೆ ಇಲ್ಲ ಅವ್ರ ಮಾತು ನಾನು ಇಲ್ಲಿ ಹೆಚ್ಚಿಗೆ ಮಾತಾಡೋಲ್ಲ ನಾನು ಅದು ಕೂಡ ನಡೆದ ಅದು ನೋಡಿದೆ ನಾನು ಇಲ್ಲೇ ನಾನು ಕೌಟಿಂಗು ಮತ್ತೆ ಗೆದ್ದುಬಿಡ್ತೀನಿ ನಾನು ತಿರ್ಕನೆ ಕನಸಿ ಒಂದು ಸಾರಿ ಏ ಇವೆಲ್ಲ ನಾವೆಲ್ಲ ಸೇರಿ ಎಲ್ಲ ಪ್ರತಿ ಪ್ರತಿ ಇವೆಲ್ಲ ಎಲ್ಲ ಸೇರಿಬಿಟ್ಟು ಗೆಲ್ಲಿಸ್ಬಿಟ್ಟಿದ್ರು ಅದೇ ತಿರ್ಕನ ಕರೆಸ್ದಾಗ ಅವ್ನು ಇನ್ನೊಂದು ಒಂದ್ಸರಿ ಗೆದ್ಬಿಟ್ಟು ಮೊನ್ನೆ ಪಾಪ ಅದ್ಯಾವುದೋ ಬಿಜೆಪಿಯಲ್ಲಿ ಎಲ್ಲಿಂದ ನಮ್ಮೊಂದು ಪಾರ್ಟಿ ಕಟ್ಟಿದ್ದ ಅನುಭವಿಸ್ಬಿಟ್ಟು ಏನಪ್ಪ ಅಲ್ಲೆಲ್ಲ ಒಂದು ಅಷ್ಟು ಓಟ್ ಬಿದ್ದು ಅದಕ್ಕೆ ಏನಾಗ್ಬಿಟ್ಟಿದೆ ಪಾಪ ಎಲ್ಲ ಗೆದ್ಬಿಟ್ಟಿದ್ದಂತೆ ಗೆದ್ಬಿಡಕ್ಕೆ ಕೌಂಟಿಂಗ್ ಆಗ್ಬಿಡೋಕ್ಕೆ ಅದು ಸಲಿಸಲ್ಲ ನ್ಯಾಯಾಲಯದಲ್ಲಿ ಪಟಾಲು ಹಾಕೊಂಡ್ರೆ ನಾವೆಲ್ಲ ನನಗೆ ಕೆತ್ತೀನಿ ಡಿಕ್ಲೇರ್ ಮಾಡೋರೇ ಎಮ್ ಎಲ್ ಎ ಅಂತಂದ್ರೆ ನಾನು ಆರಾಮ ನನ್ನ ಪಾರ್ಟಿ ನಾನು ತಾಲೂಕನ್ನು ಡೆವಲಪ್ ಮಾಡಿಸ್ಬೇಕೆ ಸರ್ಕಾರದಲ್ಲಿ ಸಹಕಾರ ಮುಂದುವರಿತಾ ಇದ್ದೀನಿ ನಾನು ಮತ್ತೆ ಏನೋ ಅವಕಾಶ ಬರ್ತದೇನೋ ಅನ್ನೋದು ಪಾಪ ಹಾಕೊಂಡಿರೋ ಸರ್ಕಾರ ಅವರು ನಾಲಲ್ಲ ಅಂತ ಸಂದರ್ಭ ಬರಲ್ಲ ಅಂತ ಸಂದರ್ಭ ಬಂದ್ರೆ ಈ ನಾಲ್ವ ತಾಲೂಕಿನ ಜನತೆ ಎರಡು ಸಾರಿ ಸೋಲಿಸಿದ್ದಾರೆ ಮತ್ತೆ ಮೂರನೇ ಅವಕಾಶ ಕೌಂಟಿಂಗ್ ಕೊಟ್ರೆ ನ್ಯಾಯಾಲಯ ಕೊಟ್ರೆ ಕಡಿಮೆ ಬಂತು ಬರಲ್ಲ ಇನ್ನೂ ನಲವತ್ತೆಂಟು ಓಟು ಅಂತ ಹೇಳಿದ್ರೆ ಇನ್ನೂ ನಲವತ್ತೆಂಟು ಓಟ್ ಕಡಿಮೆ ಬರ್ರೆ ಇನ್ನೂ ಜಾಸ್ತಿನೇ ಬರ್ತದೆ ನಾನು ಒಂದು ಚಾಲೆಂಜ್ ಹೇಳ್ತೀನಿ ನಿಮ್ ಮುಂದೆ ನನಗೆ ನಂಬಿಕೆ ಇದೆ ಕೌಂಟಿಂಗ್ ಮೇಲೆ ಆ ರಿಸಲ್ಟ್ ಮೇಲೆ ಇನ್ನೂ ನಲವತ್ತೆಂಟು ಅಂತ ಓಟ್ ಒಂದು ಡಿಕ್ಲೇರ್ ಮಾಡುವ್ರೆ ಅದು ಸಾರಿ ಕೌಂಟಿಂಗ್ ಬೇಕು ಅಂತ ನೀವೇ ಹಾಕ್ಕೊಂಡಿದ್ದೀನಿ ಅಂತ ಪ್ರಮೆ ಬರಲ್ಲ ಅಂತ ಸಂದರ್ಭ ನ್ಯಾಯಾಲಯದ ಬರಲ್ಲ ಬಂದ್ರು ಕೂಡ ನಾನು ಒಂದೇಳಿದ್ದೀನಿ ಚಾಲೆಂಜ್ ಮಾಡಲ್ಲ ಅಪೀಲ್ ಹೋಗಲ್ಲ ಇನ್ನೊಂದು ಸಾರಿ ತಾಲೂಕಿನ ಜನ ರಿಸಲ್ಟ್ನ ನೋಡಬೇಕು ಅವಕಾಶ ಕೊಡ್ತೀನಿ ಮೂರನೇ ಸೋಲು ಕೂಡ ನಮ್ಮ ತಾಲೂಕಿನ ಜನತೆ ರಿಸಲ್ಟ್ ಮೂರನೇ ಸೋಲ್ ಅಂತೂ ಕೂಡ ಬರ್ತದೆ ಏನಪ್ಪ ನಾನು ಇನ್ನು ಹೆಚ್ಚಿಗೆ ಏನು ಹೇಳಕ್ಕೆ ಹೋಗಲ್ಲ ನಂದು ಒಂದೇ ಗುರಿ ನಮ್ಮ ಸರ್ಕಾರ ಇದೆ ಏನೇನು ಯೋಜನೆಗಳನ್ನು ತಾಲೂಕ್ ತರಬಹುದು ಎದ್ರೆ ಕೂತ್ರೆ ಅದೊಂದು ಬಿಟ್ಟರೆ ಬೇರೆ ಯೋಚನೆ ಇಲ್ಲ ನಾನು ಅದರಿಂದಲೇ ನಮ್ಮ ಸರ್ಕಾರ ಬಂದ್ ಒಂದು ಸಾವಿರ ಕೋಟಿ ಕಿತ್ತೀಚಿಗೆ ಮಾಲೂರು ತಾಲೂಕಲ್ಲಿದೆ ಇವಾಗ ಅದೆಲ್ಲ ಇಂಪ್ರೂವ್ಮೆಂಟ್ ಆಗಬೇಕಲ್ಲ ಸ್ಟಾರ್ಟ್ ಆಗಬೇಕಲ್ಲ ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಬಂದು ಫ್ಲೇ ಇರ್ಬೋದು ಬಸ್ ಸ್ಟ್ಯಾಂಡ್ ಇರ್ಬೋದು ಕೆರೆದ್ ಇಲ್ಲಿ ಗೋಪುರ ಸಿದ್ದರಾಮಯ್ಯ ಕಾಲದಲ್ಲಿ ಆದಂತಹ ಒಂದು ಅದು ಉದ್ಘಾಟನೆ ಆಗಬೇಕು ರಥಬೀದಿ ಆಗಬೇಕು ಫೋರ್ ಲೈನ್ ಆಗಬೇಕು ವಿಶೇಷ ಮಾಲೂರು ಟೌನ್ಗೆ ಮಾಲೂರ್ ತಾಲೂಕಿಗೆ ಗ್ರಾಮಾಂತರ ಪ್ರದೇಶದ ರೋಡ್ಗಳು ಕೀಡಗಳು ರೋಡ್ಗಳಿಗೆ ಸುಮಾರು ದುಡ್ಡು ಕೊಟ್ಟಿದ್ದಾರೆ ಮಾಲೂರು ಗೆ ಇಪ್ಪತ್ತೈದು ಕೋಟಿ ಇಪ್ಪತ್ತೇಳು ವಾರ್ಡ್ಗೆ ಡೆವಲಪ್ಮೆಂಟ್ಸ್ ಕೊಟ್ಟಿದ್ದಾರೆ ಫ್ರೀ ಸೈಟ್ಗಳು ಕೊಡಬೇಕು ಇವೆಲ್ಲ ಕೂಡ ಮುಖ್ಯಮಂತ್ರಿ ನನ್ನ ಪ್ರಕಾರ ಎರಡೂವರೆಂದ ಮೂರು ತಿಂಗಳ ಒಳಗೆ ಎಲ್ಲ ಟೆಂಡರ್ಗಳಾಗಿ ಮತ್ತು ಏಜೆನ್ಸಿ ಫಿಕ್ಸ್ ಆಗಿ ಎಲ್ಲ ಗುದ್ದಿ ಪೂಜೆ ಮತ್ತು ಉದ್ಘಾಟನೆ ಮಾಸಿನಲ್ಲಿ ಇಪ್ಪತ್ತೈದು ಕೋಟಿಯಲ್ಲಿ ಮಾಸಿ ಮಾತಿ ವೆಂಕಟೇಶ್ ವಸತಿ ಸ್ಯಾಲರಿ ಇದೆ ಮಾಸ್ತಿ ಬಸ್ ಸ್ಟ್ಯಾಂಡು ಪ್ರಾರಂಭ ಮಾಡಿದ್ದೀವಿ ಇಂಥ ಸುಮಾರು ಕೆಲಸಗಳು ನಮ್ಮ ಸರ್ಕಾರ ಬಂದ್ ಬಂದಿದೆ ನಾನು ಬರೀ ಎದ್ರೆ ಕೂತ್ರೆ ನನ್ನ ಸಂಸಾರ ನನ್ನ ಪರ್ಸನಲ್ ಲೋನ್ ನನ್ನ ಬಿಸ್ನೆಸ್ ಅಲ್ಲ ಯೋಚನೆ ಇಲ್ಲ ಸಿಕ್ಕಿರೋ ಅವಕಾಶ ಕಷ್ಟದಲ್ಲೂ ನಾನು ತಾಲೂಕಿನ ಜನ ಕೈ ಹಿಡಿದಿದ್ದಾರೆ ಇನ್ನೂರ ಎಂಬೈ ನಾನು ಓಟೋ ಸಿಂಗಲ್ ಓಟೋ ಗೆಲುವೆ ಅದು ಇಂಥ ಅವಕಾಶ ಸರ್ಕಾರದಲ್ಲಿರುವಾಗ ಸರ್ಕಾರದಲ್ಲಿ ನಾನು ಇರುವಾಗ ತಾಲೂಕಿಗೆ ಶಾಶ್ವತವಾಗಿ ಏನು ಮಾಡ್ಬೋದು ಅನ್ನೋದು ಯೋಚನೆ ಮಾಡೋದು ಬಿಟ್ಟರೆ ಬೇರೆ ನನಗೇನು ಯೋಚನೆ ಯಾರ ಬಗ್ಗೆ ನಾನು ಯೋಚನೆ ಮಾಡಕ್ಕೆ ಹೋಗಲ್ಲ ಯಾರು ಮಾಲೂಸ್ ತಲೆ ನನಗೆ ಹೇಗೆ ಅಂತ ಯಾರು ಇಲ್ಲ ಬಿಜೆಪಿ ಅವ್ರ ಇಲ್ಲ ಜೆ ಡಿ ಎಸ್ ಅವ್ರಿಲ್ಲ ಕಾಂಗ್ರೆಸ್ ಅವ್ರಲ್ಲ ಏನಪ್ಪ ಪರಿಸ್ಥಿತಿ ಇವರೇ ಇರ್ಬೇಕು ನಾವು ಯಾರ ನಂತರ ಇದು ಒಬ್ಬರು ಸಿಂಗಲ್ ಹ್ಯಾಂಡ್ ಬಿಟ್ಟು ಯಾರು ಇಲ್ಲಪ್ಪ ಎಲ್ಲನ ಹೇಳ್ರಿ ಒಂದು ವೈಯಕ್ತಿಕ ಒಬ್ಬರ ಮೇಲೆ ಕೇಸ್ ಹಾಕಿದ್ ನೋಡಿದ್ರ ವೈಯಕ್ತಿಕವಾಗಿ ಯಾರು ಸ್ಪಂದನೆ ಕೊಟ್ಟಿದ್ ನೋಡಿದ್ರ ಒಂದು ಸಾರಿ ಎಂ ಎಲ್ ಎ ಮಾಡಿ ವೈಯಕ್ತಿಕವಾಗಿ ಬೇಕಾದಷ್ಟು ಸ್ಪಂದನೆ ಕೊಟ್ಟು ಶಾಪ ಹಾಕ್ಬಿಟ್ಟು ಮನೆಗೆ ಬಿದ್ದಿರೋದು ಅವರು ನನಗೆ ಅಧಿಕಾರ ಇರ್ಬೋದು ರಾಜಕೀಯವಾಗಿ ವೈಯಕ್ತಿಕವಾಗಿ ಹೋಗಲ್ಲ ಆ ಶಾಪ ನನಗೆ ಬೇಡ ನನಗೆ ಜನ ಬೆಂಬಲ ಕೊಟ್ಟವರೇ ಕೆಲಸವರೇ ವೈಯಕ್ತಿಕ ನನಗೆ ಹೆಸರು ದೃಢ ಸಾರಿ ಅಂದ್ರೆ ನನ್ನ ತಾಲೂಕಿನ ಅಭಿವೃದ್ಧಿಗೆ ಇವತ್ತು ಮುನ್ಸಿಪಾಲಿಟಿ ನನ್ನ ಎಲೆಕ್ಷನ್ ಮಾಡಿದ್ವಿ ಎಷ್ಟು ಜನ ಮೆಂಬರ್ಸ್ ಇದ್ದೀವಿ ನಾವು ಮೊದಲನೇ ಅವಧಿಯಲ್ಲೂ ಕೂಡ ಎಷ್ಟು ಜನ ಇದ್ದೀವಿ ಅವತ್ತು ನನಗೆ ಪಕ್ಷಾತೀತ್ವ ನನಗೆ ಸಪೋರ್ಟ್ ಮಾಡಿಲ್ವಾ ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ ನಂಜೇಗೌಡರು ಕೆಟ್ಟೋರಾಗಿದ್ದಿದ್ರೆ ಮಾಡೋರಾ ಇವತ್ತು ನಿನ್ನೆ ಕೂಡ ಅಷ್ಟಪ್ಪ ಇಪ್ಪತ್ತೇಳು ಪ್ಲಸ್ ಒಂದು ನಂದೊಂದು ಇಪ್ಪತ್ತೆಂಟು ಜನ ಕೌಸ್ತರಿಸಿ ಇಪ್ಪತ್ತೆಂಟರಲ್ಲಿ ನಾ ಇಪ್ಪತ್ತೊಂದು ಓಟ್ ನಮ್ಮ ಪರವಾಗಿ ಇಪ್ಪತ್ತ ಒಂದು ಇನ್ನು ಏಳು ಬರೀ ಏಳು ಹತ್ತೊಂಬತ್ತು ಜನ ನಮ್ಮ ಪರ ಕೈ ಎತ್ತಿದ್ರು ಒಬ್ರು ಆಬ್ಸೆಂಟ್ ಆದ್ರು ಇನ್ನೊಬ್ರು ಸೈಲೆಂಟ್ ಆದ್ರು ಉಳಿದಿದೆ ಎಷ್ಟು ಏಳು ಏಳು ನೋಡ್ರಿ ನಾವೇನಾದ್ರೂ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ತಗೊಂಡಿದ್ರೆ ಇವೆಲ್ಲ ನಮ್ಗೆ ಸಹಕಾರ ಸಿಗಬೇಕು ನಾನೇನಾದ್ರೂ ಮೊದಲನೇ ಅವಧಿಯಲ್ಲಿ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಅನ್ನೋ ಹೋಗಿದ್ದಿದ್ರೆ ನಾನು ಪ್ಲೇಸ್ಗೆ ಹೋಗ್ಬಿಡ್ತಾ ಇದ್ದೆ ನಮ್ಮ ತಾಲೂಕು ಶಾಂತಿಯುತವಾಗಿರಬೇಕು ಪಕ್ಷಾತೀತವಾಗಿರಬೇಕು ಜಾತ್ಯಾತೀತವಾಗಿರಬೇಕು ಒಂದು ಸಿದ್ಧಾಂತವನ್ನು ಇಟ್ಕೊಂಡು ಕಾಂಗ್ರೆಸ್ ಸಿದ್ಧಾಂತವನ್ನು ಇಟ್ಕೊಂಡು ನಡುವೆ ನಡೆದಿದ್ದಕ್ಕೆ ಅಂತ ಒಂದು ವಾತಾವರಣದಲ್ಲೂ ಕೂಡ ಎರಡನೇ ಅವಧಿಗೆ ಹಿಸ್ಟ್ರಿ ಫಸ್ಟ್ ಟೈಮ್ ಮಾಲೂರ್ ತಾಲೂಕಲ್ಲಿ ರಿಪೀಟ್ ಆಗಿದೆ ಅಂತ ಅವಕಾಶ ಸಿಕ್ಕಿದೆ ನಾನು ವೈಯಕ್ತಿಕವನ್ನ ದೇಶ ಮಾಡ